ಯೂನಿವರ್ ಕಾಯಿನ್ ಅಂತ ಲಾಂಚ್ ಮಾಡಿಬಿಟ್ಟು 77,000 ರೂಪಾಯಿ ನಾವು ಫಸ್ಟ್ ಪೇಮೆಂಟ್ ಮಾಡಿದ್ರೆ ವೀಕ್ಲಿ ಬಂದು 6,500 ಕೊಡ್ತೀವಿ, 10 ವಾರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಒಂದು ನಿಮಿಷ, ದುಡ್ಡು ನಿಮ್ಮ ಹತ್ರ ಕೊಟ್ಟಿಲ್ವಾ? ಕೊಟ್ಬಿಟ್ಟು ಹೋಗಿ.
ಇಲ್ಲ ಸರ್, ಅವ್ರು ಹೇಳಿದ್ದು 50% ಕರೆಕ್ಟೇ. ಬಟ್ ಇದು ಯೂನಿಯರ್ ಕಾಯಿನ್ ಬಂದು UK company, UK ಅಂದರೆ ಲಂಡನ್ನಲ್ಲಿರೋ ಕಂಪನಿ.
ಹೆಲ್ಮೆಟ್ ರೂಮ್ ಮಾಡು, ಸ್ಟೇಷನ್ ಒಳಗೆ ತಗೋತಿ, ಬಿಡೋದಿಲ್ಲ ನೀನು.
ಲಾಸ್ಟಲ್ಲಿ 7,70,000 ತುಂಬ ಜನ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಎಲ್ಲ ಜನ ಇನ್ವೆಸ್ಟ್ಮೆಂಟ್ ಮಾಡಿದ ಮೇಲೆ ಒಂದು ಪೇಮೆಂಟು ರಿಟರ್ನ್ ಕೊಟ್ಟಿಲ್ಲ.
ನಮ್ಮ ಲೇಔಟಾಗೆ ಸುಮಾರು ಒಂದು 200 ಜನ 300 ಜನ ಇದೆ ಸರ್. 3.5 ಕೋಟಿ ಸರ್ ನಮ್ಮ ಲೇಔಟಾಗೆ.
ಸರ್, ಈಗ ನಾವು ಒಬ್ಬನೇ ಮೋಸ ಮಾಡಿಲ್ಲ ಅದರಲ್ಲಿ. ಈಗ ಚೈನ್ ಲಿಂಕಲ್ಲೇ ಬರ್ತಾರೆ. ನೀವು ಕೆಳಗಡೆ ಒಂದು 10 ಜನ ಇದ್ದರೆ ಮೇಲ್ಗಡೆ ಒಂದು 1000 ಜನ ಇರ್ತಾರೆ.
ಬಡವರಿಗೆಲ್ಲ ಅನ್ಯಾಯ ಮಾಡಿ ಹೋಗ್ತಾ ಇದ್ರಲ್ಲಪ್ಪ, ನೀವು ಚೀಟ್ ಮಾಡಿಲ್ವಾ ಅರುಣ್ ಅವರೇ?
ಈಗ ನಾವು ಒಬ್ಬನೇ ಇಲ್ಲ. ನಾನು 2015ಲ್ಲೇ ನಾನು ಕಂಪನಿ ರಿಜಿಸ್ಟರ್ ಮಾಡಿದ್ದೀನಿ, ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್. ಅಲ್ಲಿಂದ ನಾನು 15 ವರ್ಷ ಆಲ್ಮೋಸ್ಟ್ ಬಿಲ್ಡರ್ಸ್ ಮಾಡ್ತೀನಿ.
ನಮಸ್ತೆ, ನಾನು ಸಪ್ತಮಿ ಗೌಡ. ಭರವಸೆ ಹಾಗೂ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳನ್ನು ಹೊಂದಿರುವ ಫೋಮ್ಟೆಕ್ ಸಂಸ್ಥೆಯ 25ನೇ ವಾರ್ಷಿಕೋತ್ಸವದಂದು ಅವರ ಮೂರನೇ ಮಳಿಗೆ ಯಡುವನಹಳ್ಳಿ ಹೊಸೂರು ರೋಡ್ ಮೇ 29ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಓಪನ್ ಆಗ್ತಾ ಇದೆ. ನಾನು ಬರ್ತಾ ಇದ್ದೀನಿ, ನೀವು ಎಲ್ಲರೂ ಬನ್ನಿ.
ಹಣ ಅಂತಂದ್ರೆ ಹೆಣ ಕೂಡ ಬಾಯ್ ಬಿಡುತ್ತೆ. ಇನ್ನ ಹಣ ಡಬಲ್ ಮಾಡ್ಕೊಡ್ತೀವಿ ಅಂತಂದ್ರೆ ನಮ್ ಜನ ಯಾಕ್ ತಾನೇ ಬೀಳೋದಿಲ್ಲ? ಎಲ್ಲರಿಗೂ ಕೂಡ ಆಸೆ ಅನ್ನುವಂಥದ್ದು ಇರುತ್ತೆ. ಯಾವುದೇ ಕಂಪನಿಗಳ ಅಥವಾ ಯಾವುದೇ ವ್ಯಕ್ತಿಗಳ ಪೂರ್ವಾಪರ ಇತಿಹಾಸ ತಿಳಿದುಕೊಳ್ಳದೆ ಹಣವನ್ನ ಡಬಲ್ ಮಾಡಿ ಕೊಡ್ತಾರೆ ಅಥವಾ ನಮ್ಗೆ ಒಂದು ಪಟ್ಟಿಗೆ 2 ಪಟ್ಟು 3 ಪಟ್ಟು ಕೊಡ್ತಾರೆ ಅಂತಂದ್ರೆ ಎಷ್ಟು ಬೇಕಂದ್ರೆ ಅಷ್ಟನ್ನ ಹೂಡಿಕೆ ಮಾಡ್ಬಿಡ್ತೇವೆ. ಅಂತಹ ದೋಖಾ ಕಂಪನಿಗಳು ಅದೆಷ್ಟೋ ಬಂದ್ರೂ ಕೂಡ ನಮ್ಮ ಜನ ಮಾತ್ರ ಬುದ್ಧಿ ಕಲ್ತೇ ಇಲ್ಲ. ಇಂದಿಗೂ ಕೂಡ ಅಂತಹ ದೋಖಾ ಕಂಪನಿಗಳಿಗೆ ಬೀಳ್ತಲೇ ಇದ್ದರೆ ನೂರಾರು ಕೋಟಿ ರುಗಳನ್ನ ಕಳ್ಕೊಳ್ತಾನೆ ಇದ್ದಾರೆ. ಇದೀಗ ಅಂತಹ ಕಂಪನಿಯ ಸಾಲಿಗೆ ಯೂನಿವರ್ ಕಾಯಿನ್ ಕ್ರಿಫ್ಟೊ ಕರೆನ್ಸಿ ಈಗ ನೂರಾರು ಜನರಿಗೆ ನೂರಾರು ಕೋಟಿ ರುಗಳ ವಂಚನೆ ಮಾಡಿದೆ ಅಂತೇಳಿ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಕಳೆದ 3 ವರ್ಷಗಳಿಂದಲೂ ಕೂಡ ಈ ಒಂದು ಕಂಪನಿ ದೋಖಾ ಮಾಡ್ತಾ ಇತ್ತಂತೆ, ಮೋಸ ಮಾಡ್ತಾ ಇತ್ತಂತೆ. ಈಗ ಅಮಾಯಕ ಜನರನ್ನ ನಂಬಿಸಿ ಯಾಮಾರಿಸಿ ನೂರಾರು ಕೋಟಿ ರುಗಳನ್ನ ವಂಚಿಸಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಯೂನಿವರ್ ಕಾಯಿನ್ ಕ್ರಿಫ್ಟೊ ಕರೆನ್ಸಿ ಈಗ ಈ ಒಂದು ಪ್ರಕರಣ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. karnataka, ತಮಿಳುನಾಡು ಭಾಗಗಳಲ್ಲಿ ನೂರಾರು ಕೋಟಿ ರುಗಳನ್ನ ವಂಚಿಸಿರುವಂತ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡು ಪೊಲೀಸ್ ಠಾಣೆಗೆ ಬರ್ತಾನೆ. ಹೆಲ್ಮೆಟ್ ತೆಗೆಯೋದಕ್ಕೂ ಕೂಡ ಹಿಂದು ಮುಂದೆ ನೋಡ್ತಾನೆ. ಆನಂತರ ಧೈರ್ಯವಾಗಿ ಹೆಲ್ಮೆಟ್ ತೆಗೆದು, ಹೌದು ನಾನು 39 ಕೋಟಿ ಕೊಡ್ಬೇಕು ಜನರಿಗೆ, ಅಮೆರಿಕ ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ದೆ, ಅವ್ರು ನನ್ಗೂ ಕೂಡ ಮೋಸ ಮಾಡಿದ್ದಾರೆ, ನನ್ಗೆ ಅವಕಾಶ ಮಾಡಿಕೊಟ್ರೆ ನಾನು 39 ಕೋಟಿ ಕೊಡ್ಬೇಕಿದೆ ಜನರಿಗೆ, ಕೊಡ್ತೀನಿ, ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ, ಅದರಿಂದ ಕೊಡ್ತೀನಿ ಅಂತೇಳಿ ಧೈರ್ಯವಾಗಿ ಹೇಳ್ತಾನ್ರಿ. ಇವನ ಧೈರ್ಯಕ್ಕೆ ಏನಂತ ಹೇಳ್ಬೇಕು? ಇಂತಹ ದೋಖಾ ಕಂಪನಿಯನ್ನ ನಂಬಿದಂತ ನೂರಾರು ಜನ ಇದೀಗ ಬೀದಿಗೆ ಬಿದ್ದಿದ್ದಾರೆ. ಅದರಲ್ಲಿ ಬಹುತೇಕರು ವಿದ್ಯಾವಂತರು ಕೂಡ ಇದ್ದಾರೆ. ಇನ್ನು ಏನ್ ಹೇಳ್ಬೇಕು ನಮ್ಮ ಜನಕ್ಕೆ, ಅದು ಏನು ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಅಣ್ಣ ಇಲ್ಲ, ನಮ್ದು ವಾಯುದಾರರ ಕೊಡಿ, ನಮ್ದು ದುಡ್ಡು ಕೊಡಿ.
ದುಡ್ಡು ನಿಮ್ಮ ಹತ್ರ ಕೊಟ್ಟಿಲ್ವಾ? ಕೊಟ್ಬಿಟ್ಟು ಹೋಗಿ.
ಹೊಸೂರು ಆಫೀಸಲ್ಲಿ ಕೊಟ್ಟಿದ್ದೀನಿ, ಹೊಸೂರು ಆಫೀಸಲ್ಲಿ ಬಂದು ಕೊಟ್ಟಿದ್ದೀನಿ ನಿಮಗೆ.
ಒಂದ್ ನಿಮಿಷ, ಕೇಸ್ ಹಾಕಿದ್ವಲ್ಲ, ಡಾಕ್ಯುಮೆಂಟ್ಸ್ ಕೊಡಿ, ತೋರಿಸಿ. ನಾವು ಕೇಸ್ ಕೊಟ್ಟಿದ್ದೀವಲ್ಲ, ಡಾಕ್ಯುಮೆಂಟ್
ಕೊಡಿ ಸರ್, ನಮ್ ಕ್ಯಾಶ್ ಕೊಟ್ಬಿಟ್ಟು ಹೋಗಿ ಸರ್.
ಆಯ್ತು, ಬನ್ನಿ ಬನ್ನಿ, ಡಾಕ್ಯುಮೆಂಟ್ ತೋರಿಸಿ, ನಾವು ಬಿಟ್ಬಿಡ್ತೀವಿ. ಏನ್ ಸರ್, ಡಾಕ್ಯುಮೆಂಟ್ ತೋರಿಸಿ, ಬಿಟ್ಬಿಡ್ತೀವಿ.
230 ಕೋಟಿ ಸರ್, ಒಂದೆರಡಲ್ಲ, 200.
ಏ, ಹೆಲ್ಮೆಟ್ ರಿಮೂವ್ ಮಾಡಪ್ಪ. ಏ, ಹೆಲ್ಮೆಟ್ ರಿಮೂವ್ ಮಾಡಪ್ಪ. ಸ್ಟೇಷನ್ ಒಳಗೆ ತಗೋತಿ, ಬಿಡೋದಿಲ್ಲ ನೀನು.
ಹೌದು, ಹೀಗೆ ಹೆಲ್ಮೆಟ್ ಹಾಕೊಂಡ್ ಬಂದಿರೋ ಈ ವ್ಯಕ್ತಿಯ ಹೆಸರು ಅರುಣ್ ಕುಮಾರ್, ಮೂಲತಃ ತಮಿಳ್ನಾಡಿನವನು. ಇವನು ಯೂನಿವರ್ ಕಾಯಿನ್ ಕ್ರಿಫ್ಟೊ ಕರೆನ್ಸಿ ಕಾಯಿನ್ ಕಂಪನಿಯನ್ನ ಆರಂಭಿಸಿದ್ದ. ಆರಂಭದಲ್ಲಿ 77,000 ರೂಪಾಯಿ ಕಟ್ಟಿದ್ರೆ ವಾರಕ್ಕೆ 6,375 ರೂಪಾಯಿ 20 ವಾರಗಳ ಕಾಲ ಹಿಂತಿರುಗಿಸ್ತಾನೆ. ಅಲ್ಲಿಗೆ 1,20,000 ರೂಪಾಯಿ ಬಂದಂತಾಗತ್ತೆ. ಅದೇ ರೀತಿ 7,70,000 ರೂಪಾಯಿ ಹಣ ಕಂಪನಿಗೆ ಕಟ್ಟಿದ್ರೆ ವಾರಕ್ಕೆ 95,000 ರೂಪಾಯಿ ಅಂತ 20 ವಾರಗಳು ಬರುತ್ತೆ, 19 ಲಕ್ಷ ರೂಗಳು ಬರುತ್ತೆ ಅಂತೇಳಿ ನಂಬಿಸಿ ಆರಂಭದಲ್ಲಿ ಯಾರೆಲ್ಲ ದುಡ್ಡು ಕಟ್ತಾರೆ ಅವರಿಗೆ 3 ವಾರ, 4 ವಾರ, 5 ವಾರ ಹಣವನ್ನು ವಾಪಸ್ ಕೊಟ್ಟಿದ್ದಾನೆ. ಆ ನಂತರ ಇವನ ಅಸಲಿ ಆಟ ಆರಂಭಿಸಿದ್ದಾನೆ. ನಾನು ಕೂಡ ಅಮೆರಿಕ ಕಂಪನಿಯಲ್ಲಿ ಹೂಡಿಕೆಯನ್ನ ಮಾಡಿದ್ದೆ, ಈಗ ಆ ಕಂಪನಿ ಕೂಡ ಮೋಸ ಮಾಡ್ಬಿಟ್ಟಿದೆ, ನಾನೇನ್ ಮಾಡ್ಲಿ ಅಂತೇಳಿ ಅಮಾಯಕ ಜನರಿಗೆ ಉಂಡೆ ನಾಮ ಆಗ್ತಾ ಇದ್ದಾನೆ. ಯಾರೆಲ್ಲ ಮೋಸ ಹೋಗಿದ್ದಾರೆ ಜನ, ಅವರೆಲ್ಲ ಏನ್ ಹೇಳ್ತಿದ್ದಾರೆ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಬಡವ್ರಿಗೆಲ್ಲ ಅನ್ಯಾಯ ಮಾಡಿ ಹೋಗ್ತಾ ಇದ್ರಲ್ಲಪ್ಪ, ನೀವು ಚೀಟ್ ಮಾಡಿಲ್ವಾ ಅರುಣ್ ಅವರೇ?
ಇದನ್ನ ಒಬ್ಬನೇ ಇಲ್ಲ.
7,70,000 3 ಕೋಟಿ.
ಟೋಟಲ್ ಅಮೌಂಟ್ 3 ಕೋಟಿ ಸರ್.
3 ಕೋಟಿ ಆಗಿದೆ
ನಮ್ಮ ಲೇಔಟ್ ಅಲ್ಲಿ. ಅದೇ ಎಲ್ಲ
3 ಕೋಟಿ ಎಕ್ಸ್ ಸರ್ವಿಸ್ ಮ್ಯಾನ್
ಪಾರ್ಟ್ನರ್ಸ್, 5 ಜನ ಪಾರ್ಟ್ನರ್ಸ್ ಇದ್ದಾರೆ. ಇದರಲ್ಲಿ ನಮ್ ಕಡೆಯಿಂದ ಮಾಡಿ
ಅರುಣ್ ಇವರೇ MD main ಅರುಣ್
ಇವರು.
ಕುಮಾರ್ ಅಂತ,
ಶ್ರೀನಿವಾಸ, ನಂದಕುಮಾರ್
ಟಾರ್ಗೆಟ್ ಮಾಡಿ ಅವ್ರ ಕಡೆಯಿಂದ ಇವ್ರು ಸ್ವಲ್ಪ ಹೇಳಿದಕ್ಕೆ ನಾವು ಇದ್ ಮಾಡ್ಕೊಂಡು ನಾರ್ಮಲ್ ಪಬ್ಲಿಕ್ ಇದ್ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್
ಒಂದು 500-600 ಜನ ಇದ್ದಾರೆ ಎಕ್ಸ್ ಸರ್ವಿಸ್ ಮ್ಯಾನ್ ಎಲ್ಲ, ಈ ತರ ಎಲ್ಲ
ಎಲ್ಲ ಕ್ಯಾಪ್ಟನ್
karnataka, ಆಂಧ್ರ ಎಲ್ಲ ಸೇರ್ಕೊಂಡು ಒಂದು 500 ಜನ ಮೇಲೆ ಆರ್ಮಿದವರೇ ಇದ್ದಾರೆ ಸರ್.
ಆರ್ಮಿಯವರಿಗೆ ಮೋಸ ಮಾಡಿದ್ದಾರೆ.
ಅದೇ ಅವರೇ ಮಾಡಿರೋದು.
ಯಾವ ರೀತಿ ಮೋಸ ಇದು?
ಅದೇ ಸರ್, ಏನೋ ದುಡ್ಡು ಕೊಡ್ತೀನಿ ಅಂತ ಇವಾಗ ಒಂದು 77,000 ಕೊಟ್ರೆ ವೀಕ್ಲಿ ಪೇಮೆಂಟ್ ಕೊಡ್ತೀನಿ, 6,500 ವೀಕ್ಲಿ ವೀಕ್ಲಿ 10 ವೀಕ್ ಕೊಡಂಗೆ, ಆಮೇಲೆ ಇಲ್ಲ. ಆ ಥರ ಬಿಸ್ನೆಸ್ ಮಾಡಿ ಮಾಡಿ ಏನಾದರೂ 7,70,000 ಕೊಟ್ಟರೆ ಒಂದು ವೀಕಲ್ಲಿ 1,20,000 ರಿಟರ್ನ್ ಕೊಡ್ತೀವಿ ಹಂಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಹೇಳ್ಬಿಟ್ಟು ಈ ಥರ ಎಂದು 3 ವಾರ ಕೊಟ್ಟರು ಅಷ್ಟೇ.
ಎಷ್ಟು ವಾರ ಕೊಡ್ತಾರೆ?
ಟೋಟಲ್ ಎಷ್ಟು ವಾರ ಕೊಟ್ಟು?
ಇಲ್ಲ ಸರ್, ಅವ್ರು ಹೇಳಿದ್ದು 50% ಕರೆಕ್ಟೇ. ಬಟ್ ಇದು ಯೂನಿಯರ್ ಕಾಯಿನ್ ಬಂದು UK company, UK ಅಂದರೆ ಲಂಡನ್ನಲ್ಲಿದೆ ಕಂಪನಿ. ನಾವು ಕ್ರಿಪ್ಟೋ ಕರೆನ್ಸಿಯಲ್ಲೇ ನಾವು ಮಾರ್ಕೆಟಿಂಗ್ ಮಾಡಿದೆ. ನಮ್ಮ ಜನ ಒಂದು 10 ಜನ ಮಾರ್ಕೆಟಿಂಗ್ ಎಲ್ಲ ಮಾಡಿದ್ದಾರೆ. ಅವ್ರ ಕೆಳಗಡೆ ಒಂದು 1000 ಜನ ಬಂದಿದ್ದಾರೆ, ಇನ್ವೆಸ್ಟ್ ಮಾಡಿದ್ರೆ ರಿಟರ್ನ್ ಹೋಗಿದೆ ಎಲ್ಲರಿಗೆ. ಈಗ ಅದು ಕೇಸ್ ಹಾಕಿದ್ದಾರೆ, 2022ರಲ್ಲಿ ಕೇಸ್ ಆಗಿದೆ. ನಾನು ಒಳಗಡೆ ಹೋಗಿ ಬಂದೆ, ಒಂದು 7 ಜನ ಒಳಗಡೆ ಹೋಗಿ ಬಂದಿದ್ದಾರೆ, ಒಬ್ಬರು ಅಬ್ಸ್ಕಾನಿಂಗಲ್ಲಿದ್ದಾರೆ. ಈಗ ನಮ್ಮದು ಪ್ರಾಪರ್ಟಿ ಎಲ್ಲ ಅಟ್ಯಾಚ್ ಮಾಡಿದ್ದಾರೆ. ಅದು ಏನಿದ್ರೆ ಕೋರ್ಟಲ್ಲಿ ನಾನು ಬ್ಯಾಲೆನ್ಸ್ ಅಮೌಂಟ್ ಕೊಡಲೇಬೇಕಾದೆ. ಈಗ ಬ್ಯಾಲೆನ್ಸ್ ಅವ್ರು ಹೇಳ್ತಾ ಇರೋದು ಒಂದು 39 ಶೇರ್ ಏನೋ 39 ಶೇರ್ ಇದೆ, ಅದರಲ್ಲೇ ಒಂದು 10 ಶೇರ್ ಆಲ್ರೆಡಿ ಪ್ರಾಪರ್ಟಿ ಅಟ್ಯಾಚ್ ಮಾಡಿದ್ದಾರೆ. ಈಗ ಅಟ್ಯಾಚ್ ಬ್ಯಾಲೆನ್ಸ್ ಅಮೌಂಟ್ ನಾನು ಏನಿದ್ರೆ ನಾವು ಕೊಡಲೇಬೇಕನ್ನೋ ಹೇಳಿದ್ದಾರೆ ಎಲ್ಲರೂ. ಈಗ ನಮ್ಮದು ಪ್ರಾಪರ್ಟಿ ಬ್ಯಾಲೆನ್ಸ್ ಎಲ್ಲ ಅಟ್ಯಾಚ್ ಆಗಿದೆ, ನಾವು ಈಗ ಬಿಸ್ನೆಸ್ ಮಾಡಿ ಕೊಡಲೇಬೇಕಾದೆ. ಈಗ ಇವರು ಬಂದು ನಮ್ಮ ಹತ್ರ ಬಂದು ಪ್ರಾಬ್ಲಮ್ ಮಾಡ್ತಾಯಿದ್ರೆ ನಾನು ಬಿಸ್ನೆಸ್ ಮಾಡೋಕ್ಕಾಗಲ್ಲ, ನಾನು ಇಲ್ಲಿ ಇರೋಕ್ಕಾಗಲ್ಲ. ಕರೆಕ್ಟೇ ಸರ್. ಈಗ ನಾವು ಒಬ್ಬನೇ ಮೋಸ ಮಾಡಿಲ್ಲ ಅದರಲ್ಲಿ. ಈಗ ಚೈನ್ ಲಿಂಕಲ್ಲೇ ಬರ್ತಾರೆ, ನೀವು ಕೆಳಗಡೆ ಒಂದು 10 ಜನ ಇದ್ದರೆ ಮೇಲ್ಗಡೆ ಒಂದು 1000 ಜನ ಇರ್ತಾರೆ, ಎಲ್ಲರೂ ಕೆಳಗಡೆ ಮೇಲೆ ಮೇಲೆ ಬರ್ತಾರೆ. ನನಗೆ ಡೈರೆಕ್ಟಾಗಿ ಬಂದಿಲ್ಲ. ಈಗ ನನ್ನ ಟಾರ್ಗೆಟ್ ಮಾಡಿ ನಾನು ಒಬ್ಬನೇ ಅಟ್ಯಾಕ್ ಮಾಡ್ತಾಯಿದ್ರೆ ಸರ್ MD ನಾವಿಲ್ಲ ಸರ್.
ಅಲ್ಲ, ನೀವೇ MD ಅಂತ ಹೇಳ್ತಾರಲ್ಲ,
ಅದು ನಾವು ವೀಡಿಯೋ ಎಲ್ಲ ತೋರಿಸಿದ್ದೀನಿ, ಅದು ಕಂಪನಿ ರಿಜಿಸ್ಟರ್ UK ಆಗಿದೆ, ಎಲ್ಲ ಪ್ರೂಫ್ ನಾವು ಕೊಟ್ಟಿದ್ದೀನಿ ಅವರಿಗೆ. ಈಗ ಸುಮ್ಮನೆ ನಾನು ಆಫೀಸ್, ನಾನು ರಿಯಲ್ ಎಸ್ಟೇಟ್ ಆಫೀಸು 15 ವರ್ಷ ಮಾಡ್ತಾಯಿದ್ದೀನಿ
ಈಗ ನಿಮ್ಮನ್ನ ನಂಬ್ಕೊಂತಾನೆ ದುಡ್ಡು ಹಾಕಿದ್ದಾರೆ ಜನ ಪಾಪ.
ಸರ್. ಸರ್ ಹೆಂಗಂದರೆ ಈಗ ಡೈರೆಕ್ಟಾಗಿ ನನ್ನ ಫೇಸ್ ವ್ಯಾಲ್ಯೂ ಕೊಟ್ಟಿಲ್ಲ. ಈಗ ನೀವು ಫ್ರೆಂಡ್ಸ್ ನಿಮ್ಮ ಜೊತೆ ಬರ್ತಾರೆ, ನಿಮ್ಮ ಫ್ರೆಂಡ್ಸ್ನಿಂದ ಮೇಲೆ ಮೇಲೆ ಬರ್ತಾರೆ, ಕರ್ಕೊಂಡು ಬರ್ತಾರೆ. ಅದು ಅಮೌಂಟ್ ಆಗಿದೆ, ನಾನು ರಿಟರ್ನ್ಸ್ ಕೊಟ್ಟಿದ್ದೀನಿ, ನಾನು ಪ್ರೂಫ್ ಎಲ್ಲ ಕೊಟ್ಟಿದ್ದೀನಿ, ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದೀನಿ. UOW ಹತ್ರ ಕೃಷ್ಣಗಿರಿಯಲ್ಲಿ ಕೇಸ್ ಆಗಿದೆ. ಇಲ್ಲಿ karnataka ದಲ್ಲಿ ಬಂದು ಇದು ಸಂಬಂಧ ಏನಿಲ್ಲ. ಇಲ್ಲಿ ಬಂದು ನನ್ನ ಮನೆ ಇದೆ, ಇಲ್ಲಿ ಒಂದು ಪ್ರಾಬ್ಲಮ್ ಮಾಡ್ತಾಯಿದ್ದಾರೆ. ಅದರಲ್ಲಿ ನಾನು ಏನು ಮಾಡಿಲ್ಲ ಸರ್. ನನಗೆ ಮನೇಲಿ ಪ್ರಾಬ್ಲಮ್ ಬಂದು ನಾನು ಕೇಸ್ ಆಗಿದ್ದೀನಿ. ಇಲ್ಲಿ ಏನಿದ್ರೆ ನೀವು ಕೋರ್ಟಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನಮ್ಮ ಮನೆ ಹತ್ರ ಯಾರು ಪ್ರಾಬ್ಲಮ್ ಮಾಡಬೇಡ ಹೇಳಿದ್ದೀನಿ. ನಾವು ಡೈರೆಕ್ಟಾಗಿ ಸರ್ ಯಾರ ಹತ್ರ ಹೋಗಿ ಕ್ಯಾಂಪೇನ್ ಮಾಡಿಲ್ಲ, ಫಸ್ಟ್ ಪಾಯಿಂಟ್ ಇದೆ. ಅವರೇ ಬಂದು ಇನ್ವೆಸ್ಟ್ ಮಾಡಿದ್ದಾರೆ, ರಿಟರ್ನ್ಸ್ ಕೊಟ್ಟಿದ್ದಾರೆ, ಏನೋ ಬ್ಯಾಲೆನ್ಸ್ ಇದ್ದರೆ ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ
ಆಯ್ತು ಸರ್, ಅವರೇ ಬಂದು ಮಾಡ್ಬಿಟ್ಟು ದುಡ್ಡು ಕೊಡ್ಬಾರ್ದಾ ನೀವು?
ಸರ್. ನಾನು ಹಂಗೆ ಹೇಳಿಲ್ಲ ಸರ್. ಈಗ ಕೇಸ್ ಹಾಕಿದ್ದಾರೆ, ಕೇಸ್ ಹೋಗ್ತಾದೆ. ಈಗ ಅದೇನೇ ಕೋರ್ಟಲ್ಲಿ ಹೋಗುವಾಗ ನೋಡಬೇಕಾದೆ. ಈಗ ನನ್ನ ಹತ್ರ ಬಂದು ಡೈರೆಕ್ಟ್ ನೀವು ಒಬ್ಬನೇ ಕೊಡಬೇಕು, ನಾನು ಹೆಂಗೆ ಕೊಡೋಕ್ಕಾಗದೆ
ಒಟ್ಟು ಎಷ್ಟು ಕೋಟಿ ಫ್ರಾಡ್ ಆಗಿದೆ?
ಸರ್? 39 ಶೇರ್ ಹಾಕಿದ್ದಾರೆ
ಅಲ್ಲ, ಅವ್ರು ಹೇಳ್ತಾರೆ ಸುಮಾರು ಕೋಟಿ, ಒಂದು
ಸರ್. ಅವರು ಹೇಳ್ಬೋದು ಸರ್, ಅದು ಪ್ರೂಫ್ ಇದ್ದರೆ ತೋರ್ಸೋಕೆ ಹೇಳಿ ಸರ್.
800 ಕೋಟಿ ಅಂತ ಹೇಳ್ತಾರೆ.
ಸರ್ 800 ಕೋಟಿ ಅಷ್ಟು ಅಮೌಂಟ್ ಇದ್ದರೆ ನಾನೇನು ಸರ್ ಇಲ್ಲಿದ್ದೀನಿ ಈಗ?
ಸೊ ಈಗ ನಿಮ್ಮ ಕಂಪ್ನಿ ಹೆಸರಲ್ಲಿ ಒಂದು 32 ಜನ ಡೆತ್ ಆಗಿದ್ದಾರೆ ತಮಿಳುನಾಡಲ್ಲಿ, ಹೌದಾ?
ಇಲ್ಲ ಸರ್, ಅದ್ರಲ್ಲಿ ಏನಿಲ್ಲ ಸರ್.
ಅಲ್ಲ, ಸುಸೈಡ್ ಮಾಡ್ಕೊಂಡಿದ್ದಾರೆ
ಒಂದು ಪ್ರೂಫ್ ತೋರ್ಸೋಕೆ ಹೇಳಿ ಸರ್ ನನಗೆ. ಒಂದು ಎಲ್ಲ ಫೇಕ್ ನ್ಯೂಸ್ ಅದಲ್ಲ. ಈಗ 800 ಕೋಟಿ ಇದ್ದರೆ ನಾನೇನು ಸರ್ ಇಲ್ಲಿದ್ದೀನಿ ಈಗ? ನಾನೇನು ಇಲ್ಲಿ ಬಂದು ನಿಂತ್ಕೊಂಡು ನಿಮ್ಮ ಹತ್ರ ಇದು ಮಾತಾಡ್ತಾಯಿದ್ದೀನಿ ಸರ್.
ಯಾರು MD ಇದು?
MD ಬಂದು ಜಾರ್ಜ್ ಅಂತ, ಅದು ವೀಡಿಯೋ ಇದೆ ಅವರು ಮಾತಾಡಿದೆ. ಪ್ಲಸ್ ನಾವು ಇದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಅವರಿಗೆ. ಕಂಪ್ನಿ ರಿಜಿಸ್ಟರ್ ಎಲ್ಲ UK ಆಗಿದೆ, UK ಅವರು, ಹಾಂ ಲಂಡನ್.
ಎಲ್ಲಿಯವರು ಚಾರ್ಜ್?
ಹಾಂ
ನೀವು ಯಾವ ಥರ ಇನ್ವೆಸ್ಟ್ಮೆಂಟ್?
ಬೇಕಾ ನಿಮ್ಮ ಮೇಲ್ ID ಕೊಡಿ, ನಾನು ನಿಮ್ಗೆ ಎಲ್ಲ ಡೀಟೇಲ್ಸ್ ವಾಟ್ಸಪ್ ಮಾಡ್ತೀನಿ. ವೀಡಿಯೋಸ್ ಏನೇನು ಬೇಕಾ, ನಮ್ಗೆ ಕಂಪ್ಲೇಂಟ್ ಕಾಪಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು ಕಂಪ್ಲೇಂಟಲ್ಲೇ ನೋಡಬೇಕು.
ಸರ್. ಆಯ್ತು,
ಹಾಂ ಹಾಂ ಹಾಂ
ಈಗ ದುಡ್ಡು ತಗೊಂಡಿರ್ತೀರಾ, ದುಡ್ಡು ಕೊಡ್ಬೇಕಲ್ವಾ ಅವ್ರಿಗೆ? ಅವ್ರೇನ್ ಕೇಳ್ತಾ ಇರೋದ ಈಗ ಅವ್ರಿಗೆ ಬೆನಿಫಿಟ್ ಪ್ರಾಫಿಟ್ ಆದ್ರೂ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಅವ್ರಿಗೆ
ಹ್ಞೂ
ಅಸಲಾದ್ರೂ ಕೊಡ್ಬೇಕಲ್ಲ.
ಅಸಲಾದ್ರೂ ಕೊಡ್ಬೇಕಲ್ವಾ?
ಸರ್ ಓಕೆ. ಈಗ ಏನಂದರೆ ಈಗ ಆಲ್ರೆಡಿ ಪ್ರಾಪರ್ಟಿ ಅಟ್ಯಾಚ್ ಮಾಡಿದೆ, ಸೇಲ್ ಮಾಡಿದರೆ ನಾನು ಕೊಡೋಕ್ಕಾಗೋದು ಇಲ್ಲ ಸರ್. ಈಗ ಹೆಂಗಂದರೆ ಈಗ ನನ್ನ ಪ್ರಾಪರ್ಟಿ ಅಕೌಂಟ್ ಎಲ್ಲ ಫ್ರೀಸ್ ಮಾಡಿದ್ದಾರೆ, ಈಗ ರಿಲೀಸ್ ಮಾಡಿದ್ರೆ ಎಲ್ಲ ಕೊಡೋಕ್ಕಾಗೋದು ನಾನು
ಈಗ ಇತ್ತೀಚೆಗೆ ಅದು 3 ಕೋಟಿ ಪ್ರಾಪರ್ಟಿ ಸೇಲ್ ಮಾಡಿದಂತಲ್ಲ ಒಂದು ಸೈಟು.
ಸರ್. ಅವರು ಹೇಳ್ತಾರೆ ನಾನು ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದೀನಿ, ನಾನು ಬೈಯಿಂಗ್ ಸೇಲ್ ಮಾಡ್ತಾಯಿದ್ದೀನಿ.
ನಾನು ಕನ್ಸ್ಟ್ರಕ್ಷನ್ ಫೀಲ್ಡ್ 15 ವರ್ಷ ನಂದು ಇದು ರಿಜಿಸ್ಟರ್ ಮಾಡಿದ್ದೆ ನಾನು, ಬಿಲ್ಡರ್ಸ್ ಆ್ಯಂಡ್ ಡೆವಲಪ್.
ಅಂದ್ರೆ ನೀವು ಈ ತರ ಇನ್ವೆಸ್ಟ್ಮೆಂಟ್ ಮಾಡಿಸ್ಕೊಂಡು ನೀವು ಆ ದುಡ್ಡಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಾರೆ.
ಹಾಂ, ಇಲ್ಲ ಸರ್, ನಾನು 2015ರಲ್ಲಿ ನಾನು ಕಂಪ್ನಿ ರಿಜಿಸ್ಟರ್ ಆಗಿದೆ. ನಾನು ಪ್ರೂಫ್ ತೋರಿಸ್ತೀನಿ. ಈ ಕಂಪ್ನಿ ಬಂದಿದೆ 2021ರಲ್ಲಿ. ನಾನು 2015ರಲ್ಲಿ ನಾನು ಕಂಪ್ನಿ ರಿಜಿಸ್ಟರ್ ಮಾಡಿದ್ದೀನಿ, ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್. ಅಲ್ಲಿಂದ ನಾನು 15 ವರ್ಷ ಆಲ್ಮೋಸ್ಟ್ ಬಿಲ್ಡರ್ಸ್ ಮಾಡ್ತಾಯಿದ್ದೀನಿ.
ಸರ್, ಈಗ ದೊಡ್ಡ ಮಂಗ್ಳದವ್ರದ್ದು ಹೆಚ್ಚು ಕಮ್ಮಿ 3.5 ಕೋಟಿ ರೂಪಾಯಿ ಇದೆ.
ಹಾಂ ಸರ್, ಅವರು ಡೈರೆಕ್ಟಾಗಿ ಯಾರು ನಮ್ಮ ಹತ್ರ ಬಂದು ಮಾಡಿಲ್ಲ ಸರ್.
ಇನ್ಯಾರ ಹತ್ರ ಮಾಡಿದ್ದಾರೆ?
ಅದು ಅವರು ಚೈನ್ ಲಿಂಕ್ ಯಾರೋ ಶ್ರೀನಿವಾಸನ್ ಇದ್ದಾರೆ. ಹಾಂ, ಅವ್ರ ಮೂಲಕ ಬಂದಿದ್ದಾರೆ. ಹಾಂ, ಇಲ್ಲ
ಶ್ರೀನಿವಾಸ್ ಯಾರು ಗೊತ್ತಿಲ್ಲ ನಿಮಗೆ?
ಶ್ರೀನಿವಾಸ್ ಯಾರು?
ಅವ್ರಿಗೆ ಗೊತ್ತೇ, ಅವರ ಕೇಸಲ್ಲಿದ್ದಾರೆ. ಹಾಂ
ಶ್ರೀನಿವಾಸ್ ಯಾರು?
ಮತ್ತೆ ಹೆಂಗ್ ಹೇಳ್ತೀರಾ ಗೊತ್ತಿಲ್ಲ ಅಂತ ಹೆಂಗ್ ಹೇಳ್ತೀರಾ?
ಸೊ ಅವರು ಒಂದು ಲೀಡ್ರ್ ಸರ್ ಅವರು.
ಅಂದ್ರೆ ನಿಮಗೆ ಇನ್ವೆಸ್ಟ್ ಮಾಡಿರೋದಲ್ವಾ?
ಇಲ್ಲ ಸರ್, ಅವರು ಬಂದು ಹೆಂಗೆ ಅವರು ಕಲೆಕ್ಷನ್ ಅಮೌಂಟ್ ಅವ್ರು ಎತ್ಕೊಂತಾರೆ ಅವರು ಡೈರೆಕ್ಟಾಗಿ.
ಹೀಗೆ ಫೋನ್ ಪೇ, ಗೂಗಲ್ ಪೇ ಮುಖಾಂತರ ಹಾಕ್ಸ್ಕೊಂಡಿದ್ದಾನೆ ಮತ್ತು ಹಣ ಕಟ್ಟಿರ್ತಕ್ಕಂಥವ್ರು ಪಟ್ಟಿಗಳು ನೋಡಿದ್ರೆ ಇದು ಅಯ್ಯೋ ಅನ್ಸುತ್ತೆ. ಇವರೆಲ್ಲರೂ ಕೂಡ ತಮ್ಮ ಜೀವನವನ್ನ ಅಡ ಇಟ್ಟು ಹಣದ ಆಸೆಗಾಗಿ ಈ ರೀತಿ ಹಣವನ್ನ ಕಳ್ಕೊಂಡಿದ್ದಾರೆ. ಈ ಒಂದು ಯೂನಿವರ್ ಕ್ರಿಪ್ಟೋ ಕರೆನ್ಸಿಯ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಯಾರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಸರ್, ಇವರು ಅರುಣ್ ಕುಮಾರ್ ಅಂದ್ಬಿಟ್ಟು AK traders ಅಂತ ಒಂದು ಆಫೀಸ್ ಓಪನ್ ಮಾಡಿ ಯೂನಿವರ್ ಕಾಯಿನ್ ಅಂತ ಒಂದು ಕಾಯಿನ್ ಲಾಂಚ್ ಮಾಡಿದ್ದಾರೆ. ಯೂನಿವರ್ ಕಾಯಿನ್ ಅಂತ ಲಾಂಚ್ ಮಾಡಿಬಿಟ್ಟು 77,000 ರೂಪಾಯಿ ನಾವು ಫಸ್ಟ್ ಪೇಮೆಂಟ್ ಮಾಡಿದ್ರೆ ವೀಕ್ಲಿ ಬಂದು 6,500 ಕೊಡ್ತೀವಿ, 10 ವಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಓಕೆನಾ? ಅದು ಒಂದು 4-5 ತಿಂಗಳು ಕೊಡ್ತಾಯಿದ್ರು. ಅದು ಇದು ಮಾಡಿದ್ಮೇಲೆ 7,70,000 ಹಾಕಿದರೆ ವಾರಕ್ಕೆ 95,000 ಕೊಡ್ತೀವಿ ಅಂದ್ಬಿಟ್ಟು ಅದನ್ನು ಹೇಳಿದ್ದಾರೆ.
ಎಷ್ಟು ವಾರ ಕೊಡ್ತೀನಿ ಅಂತ ಹೇಳಿದ್ರು?
ಅದು 10 ವಾರ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಓಕೆನಾ? ಅದರಲ್ಲಿ ಲಾಸ್ಟಲ್ಲಿ 7,70,000 ತುಂಬ ಜನ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಎಲ್ಲ ಜನ ಇನ್ವೆಸ್ಟ್ಮೆಂಟ್ ಮಾಡಿದ ಮೇಲೆ ಒಂದು ಪೇಮೆಂಟು ರಿಟರ್ನ್ ಕೊಟ್ಟಿಲ್ಲ. ಮುಂದೆ ಹಾಕಿರೋರಿಗೆ ಒಂದು 2 ಪೇಮೆಂಟ್ 3 ವಾರ ಕೊಟ್ಟಿದ್ದಾರೆ
ಅಂದಾಜು ಎಷ್ಟು ಜನ 7,70,000 ಕಟ್ಟಿದ್ದಾರೆ?
ಸರ್. ಈಗ ನಮ್ಮ ಇಲ್ಲಿ ಬೆಂಗಳೂರು ಲೋಕಲಲ್ಲಿ ಇರೋರ್ದು ಸುಮಾರು ಒಂದು 20-25 ಜನ 30 ಜನ ಇದ್ದಾರೆ ಸರ್ 7,70,000 ಕಟ್ಟಿರೋರು. ಇವ್ರಿಗೆ 1 ರೂಪಾಯಿನೂ ರಿಟರ್ನ್ ಬಂದಿಲ್ಲ
ಒಟ್ಟು ಎಷ್ಟು ಫ್ರಾಡ್ ಆಗಿರ್ಬೋದು?
ಸರ್.
ಒಂದು 3 ಕೋಟಿ ನಮ್ಮ ಇದರಲ್ಲಿ.
ಸುಮಾರು ಒಂದು ನಮ್ಮ ಕಡೆಯಿಂದ ಒಂದು 3.5 ಕೋಟಿ ಲಾಸ್ ಮಾಡಿದ್ದಾರೆ ಸರ್. ನಮಗೆ ಯಾರಿಗೂ ಪೇಮೆಂಟ್ ಇದರಲ್ಲಿ ರಿಟರ್ನ್ ಯಾರಿಗೂ ವಾಪಸ್ ಬಂದಿಲ್ಲ ಅಮೌಂಟು. ತಮಿಳ್ನಾಡಲ್ಲಿ ಇನ್ನೂ ಸಾವಿರಾರು ಜನ ಇದ್ದಾರೆ. ಇವ್ರು ಮಾಡಿರೋದು ಸಾವಿರ, ಇದು ಮಾಮೂಲಿ ಒಂದು 1,000 ಕೋಟಿ ಮೇಲೆ ಇದು ಮಾಡಿ ಫ್ರಾಡ್ ಮಾಡಿರೋದು. ಲಿಸ್ಟೆಲ್ಲ ಇದು ಕಂಪ್ಲೇಂಟ್ ಆಗಿದೆ ಆಲ್ರೆಡಿ. ತಮಿಳ್ನಾಡಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವನು ಅಲ್ಲಿ ಹೋಗೋದಿಲ್ಲ. ಈಗ ನಾವು ಕಂಪ್ಲೇಂಟ್ ಕೊಟ್ಟು 4 ವರ್ಷ ಆಗ್ತಾಯಿದೆ. ಇವ್ರ ಮನೆ ಹತ್ರ ಹೋದರೆ ರೌಡಿಗಳನ್ನ ಕರೆಸ್ಕೊಂಡು ಬೆದರಿಕೆ ಕೊಡೋದು
ಮೋಹನ್ ಅಂತ
ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ನಾವು ಅದರಿಂದ ನಾವು ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ. ಮೀಡಿಯಾ ಮಿತ್ರರಿಂದ ನಮಗೆ ಒಂದು ಹೆಲ್ಪ್ ಆಗಲಿ ಅಂತ ಇದನ್ನೊಂದು ಇದು ಮಾಡ್ತಾ ಇದ್ದೀವಿ.
ಈಗ ಎಕ್ಸ್ ಆರ್ಮಿ ಅವರು
ಎಕ್ಸ್ ಆರ್ಮಿ ಪರ್ಸನ್ಗಳು ತುಂಬ ಅವ್ರನ್ನ ಫಸ್ಟ್ ಟಾರ್ಗೆಟ್ ಮಾಡಿ ಮತ್ತು ನಾರ್ಮಲ್ ಜನಗಳನ್ನ ಇದು ಮಾಡಿದ್ದಾರೆ. ಇದರಲ್ಲಿ ಸುಮಾರು ಒಂದು 500 ಜನ ಆರ್ಮಿ ಪರ್ಸನ್ಸ್ ಇದ್ದಾರೆ. ರಿಟೈರ್ಡ್ ಆರ್ಮಿದವರು ಒಂದು 500 ಜನ ಮೇಲೆ ಇದ್ದಾರೆ
ರಿಟೈರ್ಡ್ ಅಂಡ್ ಸರ್ವಿಸ್.
ಅಂದಾಜು ಇಡೀ ದೇಶದಲ್ಲಿ ಎಷ್ಟು ಲಾಸ್ ಆಗಿರ್ಬೋದು ಈ ಥರ ಫ್ರಾಡ್ ಮಾಡಿರ್ಬೋದು?
ಸಾವಿರಾರು ಕೋಟಿ ಸರ್.
ಸರ್. 1,000 ಕೋಟಿ ಮೇಲೆ ಸರ್ ಇದು ಫ್ರಾಡ್ ನಡೀತಿರೋದು ಸರ್.
ಸರ್, ಇವ್ರು ಯಾವ ಥರ ಅಪ್ರೋಚ್ ಮಾಡ್ತಾರೆ ನಿಮ್ಮನ್ನ?
ಇವರು ಬಂದು ಒಬ್ಬರನ್ನ ಮೇಯ್ನ್ ಟಾರ್ಗೆಟ್ ಮಾಡಿ ಅವ್ರ ಕಡೆಯಿಂದ ಬಂದು ಫಸ್ಟ್ ಇದು ಮಾಡ್ತಾರೆ. ಒಂದು 77,000 ಫಸ್ಟ್ ಟಾರ್ಗೆಟ್ ಮಾಡಿದ್ದು ಸರ್. ಇವರು 77,000 ಹಾಕಿದರೆ ಅದಕ್ಕೆ ಪೇಮೆಂಟ್ ಎಲ್ಲ ಕರೆಕ್ಟಾಗಿ ವೀಕ್ಲಿ ವೀಕ್ಲಿ ಕೊಡ್ತಾಯಿದ್ರು.
ಕೊಡ್ತಾ ಕೊಡ್ತಾ ಮತ್ತೆ 7,70,000ಕ್ಕೆ ಇದು ಮಾಡಿದರು. ಈ 7,70,000 ಅಮೌಂಟ್ ಇದು ಮಾಡಿದ್ರಲ್ಲಿ ತುಂಬ ಜನ ಇಂಟ್ರೆಸ್ಟ್ ತೋರಿಸಿ 7,70,000 ಹಾಕಿದ್ದಾರೆ. ಎಲ್ಲ ಹಾಕಿದ ಮೇಲೆ ಇವರು ಕಂಪ್ನಿ ಕ್ಲೋಸ್ ಮಾಡಿಕೊಂಡು ಲಾಸ್ ಆಗಿದೆ, ಎಲ್ಲ ಇದಾಗ್ಬಿಟ್ಟಿದೆ ಅಂದ್ಬಿಟ್ಟು ಎಲ್ಲ ಜಂಪ್ ಆಗಿ ಆಫೀಸೆಲ್ಲ ಕ್ಲೋಸ್ ಮಾಡಿಕೊಂಡು ಹಿಂಗೆಲ್ಲ ಇದಾಗಿದ್ದಾರೆ. ಮತ್ತು ಇವರು ಪೊಲೀಸೆಲ್ಲ ಹಿಡಿದು ತಮಿಳ್ನಾಡಲ್ಲಿ ಕೇಸೆಲ್ಲ ಕೊಟ್ಟು ಇದು ಮಾಡಿದ್ದಾರೆ. ಇದು 4 ವರ್ಷದಿಂದ ಕೇಸ್ ನಡೀತಾ ಇದೆ. ಇನ್ನೂ ನಮಗೆ 1 ರೂಪಾಯಿ ರಿಟರ್ನ್ ಬಂದಿದ್ದಿಲ್ಲ.
ಮತ್ತೆ ಇಲ್ಲ ಓನ್ ಹೌಸ್ ಇದೆ
ಈಗ ಗೊತ್ತಿರೋರ ಹತ್ರ ಹೋದರೆ ಇವರು ಈಗ ನೋಡಿ, ಇವರು ಮೇನ್ ಅರುಣ್ ಕುಮಾರ್ ಬೆಂಗಳೂರಲ್ಲೇ ಇದ್ದಾರೆ. ಇಲ್ಲಿ ಚಂದಾಪುರ ಮರ್ಸೂರ್ ಗೇಟಲ್ಲಿ ಒಂದು ಲೇಔಟ್ ಒಳಗಡೆ ಮನೆ ಮಾಡ್ಕೊಂಡಿದ್ದಾರೆ.
ಬಿಹಾರ.
ಅಲ್ಲಿ ಹೋದರೆ ಪೊಲೀಸವ್ರನ್ನ ಕರೆಸ್ತಾರೆ, ಲೋಕಲ್ ರೌಡೀಸ್ನ ಕರೆಸ್ಬಿಟ್ಟು ಬೆದರಿಕೆ ಕೊಡ್ತಾರೆ, ಇದೆಲ್ಲ ಮಾಡ್ತಾರೆ ಸರ್. ಇವತ್ತು ಬೆಳಗ್ಗೆ ನಾವು ಅವ್ರ ಮನೆ ಹತ್ರ ಹೋಗಿದ್ದೀವಿ. ನಾವು ಹೋಗಿ ಗಾಡಿ ನಿಲ್ಸೋಕೆ ಮುಂಚೆನೇ ಪೊಲೀಸ್ ಗಾಡಿ ಹಿಂದೆನೇ ಬರ್ತಾ ಇದೆ.
ಸರ್, ಸಾವಿರಾರು ಜನ ಇದ್ದಾರೆ ಸರ್, ಒಬ್ಬರಿಲ್ಲ ಇಬ್ಬರಿಲ್ಲ ಸರ್. ನಮ್ಮ ಲೇಔಟಾಗೆ ಸುಮಾರು ಒಂದು 200 ಜನ 300 ಜನ ಇದ್ದಾರೆ ಸರ್. 3.5 ಕೋಟಿ ಸರ್ ನಮ್ಮ ಲೇಔಟಾಗೆ ಸರ್. ಇವ್ರದ್ದು ಒಂದು ಕಾರ್ ಇತ್ತು. ಆ ಕಾರು ಯಾರನ್ನ ಇಟ್ಕೊಂಡವ್ರು ಅನ್ಕೋ, ಈ ಥರ ಪಬ್ಲಿಕ್ ಯಾರನ್ನ ಬಂದು ಅಟ್ಯಾಕ್ ಮಾಡೋರು ಅನ್ಕೋ, ಯಾರನ್ನ ಲೋಕಲ್ ಅವ್ರನ್ನ ಕರೆಸೋದು, ಅವ್ರಿಗೆ ಸಮಥಿಂಗ್ ಕೊಡೋದು, ಒಂದು 20 ಲಕ್ಷ 30 ಲಕ್ಷ ಈ ಥರ ಕೊಟ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಈ ಥರ ಬರ್ತಾರೆ. ಯಾರನ್ನ ಬಂದಿದ್ದಾರೋ ಅವ್ರಿಗೆ ಸ್ವಲ್ಪ ಕೊಡೋದು, ಇದೇ ಥರ ಮಾಡ್ಕೊಂಡು ಬರ್ತಾಯಿದ್ದಾರೆ ಸರ್. ಮೊನ್ನೆ ಒಂದು ಕಾರ್ ಇತ್ತು, ಅದು ಯಾರೋ ಇಟ್ಕೊಂಡವರು, ಅದು ಕೊಟ್ಬಿಟ್ಟವನು. ಹೊಸ ಕಾರ್ ತೊಗೊಂಡವನು, ಕ್ರೆಟಾ ಕಾರ್ ಒಂದಿದೆ ಆಯ್ತಾ. ಮತ್ತು ಏನಾಗಿದೆ, ಮತ್ತು ಇನ್ನೊಂದು ಹತ್ರ ಇಟ್ಕೊಂಡವರು, ಆವಾಗ ಬ್ರಾಸ್ ಲೈಟು ಸೈನ್ ಎಲ್ಲ ಬಿಚ್ಕೊಟ್ಟವನು. ಮತ್ತು ನಾವೆಲ್ಲನ ಕರೆದುವಾಗ ಅನ್ಎಕ್ಸ್ಪೆಕ್ಟೆಡ್ ಇಟ್ಕೊಂಡುವಾಗ ಗೋಲ್ಡ್ ಗಿಲ್ಡ್ ಎಲ್ಲ ಇರ್ತದೆ ಸರ್ ಅವನ ಹತ್ರ. ಸುಮಾರು ಒಂದು ಅರ್ಧ ಕೆಜಿ ಗೋಲ್ಡ್ ಇರ್ತದೆ ಎಲ್ಲ ಮಿಸ್ಸಸ್ಸು ಅವ್ರ ಕೈ ಇಬ್ಬರ ಕಡೆಯಲ್ಲೇ. ಇವಂದೇ ಒಂದು ಕಾಲು ಕೆಜಿ ಇರ್ಬೋದು, ಅವ್ರ ಮಿಸ್ಸಸ್ದು ಒಂದು ಅರ್ಧ ಕೆಜಿ ಇರ್ಬೋದು. ಗೋಲ್ಡ್ ಅಷ್ಟೊಂದು ಇದೆ ಇಟ್ಕೊಂಡಿರ್ತಾರೆ. ಮತ್ತು ನಾವು ಯಾವಾಗ ಮೀಟಿಂಗ್ ಕರೆದುವಾಗ ಬರ್ತಾರೆ, ಅವತ್ತು ಏನು ಹಾಕ್ಕೊಂಡು ಬರಲ್ಲ, ಬೆಲ್ಲಿದು ಹಾಕ್ಕೊಂಡು ಬರ್ತಾರೆ. ಏನಿಲ್ಲ ಅವನ ಹತ್ರ 1 ರೂಪಾಯಿ ಗೆತ್ತಿಲ್ಲ ಹಂಗೆ ಬರ್ತಾನೆ ನಮ್ಮ ಹತ್ರ.
ಹೀಗೆ ರಾಜಾರೋಷವಾಗಿ 39 ಕೋಟಿ ಕೊಡಬೇಕು ಅಂತ ಹೇಳಿ ಇವನೇ ಒಪ್ಕೊಳ್ತಾನೆ. ಅಂದ್ರೆ ಇವನು ಹೇಳ್ತಾ ಇರೋ ಹಾಗೇನೆ 39 ಕೋಟಿ ಕೊಡಬೇಕು ಅಂತಂದ್ರೆ ಇದು ಅಫಿಷಿಯಲ್ ಆಗಿ ಹೇಳ್ತಾನೆ ಅಂತಂದ್ರೆ ಅನ್ಅಫಿಷಿಯಲ್ ಆಗಿ ಇನ್ನೆಷ್ಟು ಕೊಡ್ಬೇಕು? ನೂರಾರು ಜನ ನಗದನ್ನ ಕೊಟ್ಟಿದ್ದಾರೆ, ಒಂದಷ್ಟು ಜನ ಬ್ಯಾಂಕ್ಗಳ ಮೂಲಕ ಪಾವತಿ ಮಾಡಿರೋದನ್ನ ಪಟ್ಟಿ ಮಾಡಿ ಈಗ ಪೊಲೀಸ್ನವರ ಮುಂದಿಟ್ಟಿದ್ದಾನೆ. ನನ್ನ ಅಕೌಂಟ್ ಅನ್ನ ಫ್ರೀಸ್ ಮಾಡಿದ್ದಾರೆ, ನಾನೊಬ್ಬ ರಿಯಲ್ ಎಸ್ಟೇಟ್ ಮಾಡೋನು. ಈಗಾಗಲೇ ಹಲವರು ಇವನ ಬಳಿ ಇದ್ದಂತ ಕಾರ್ಗಳನ್ನ ಕಸ್ಕೊಂಡ್ರೆ ಹೊಸ ಹೊಸ ಕಾರ್ ತಗೊಂಡ್ ಬರ್ತಾನಂತೆ. ಇನ್ ಯಾವಾಗ ನಮ್ಮ ಜನ ಬುದ್ಧಿ ಕಲಿತಾರೆ? ಈ ರೀತಿ ದೋಖಾ ಕಂಪನಿಗಳಿಗೆ ಇನ್ನೆಷ್ಟು ಜನ ಬಲಿಯಾಗ್ತಾರೆ? ಜನ ಎಚ್ಚೆತ್ತುಕೊಳ್ಳದ ಹೊರತು ಈ ರೀತಿಯಾದಂತಹ ದೋಖಾಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಅವರ ಹಣೆ ಬರಕ್ಕೆ ಅವರೇ ಹೊಣೆ ಅಂದ್ರು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಅವರ ಹಣ ಬರಕ್ಕೆ ಅವರೇ ಹೊಣೆ ಅಂತಲೇ ಹೇಳ್ಬೇಕಾಗತ್ತೆ. ಇನ್ನ ಪೊಲೀಸ್ನವರು ಯಾವ ರೀತಿಯಾಗಿ ನ್ಯಾಯ ಕೊಡಿಸ್ತಾರೆ ಎಂಬುವಂಥದ್ದು ಯಕ್ಷ ಪ್ರಶ್ನೆಯಾಗಿದೆ.
ನಮಸ್ತೆ, ನಾನು ಸಪ್ತಮಿ ಗೌಡ. ಭರವಸೆ ಹಾಗೂ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳನ್ನು ಹೊಂದಿರುವ ಫೋಮ್ಟೆಕ್ ಸಂಸ್ಥೆಯ 25ನೇ ವಾರ್ಷಿಕೋತ್ಸವದಂದು ಅವರ ಮೂರನೇ ಮಳಿಗೆ ಯಡುವನಹಳ್ಳಿ ಹೊಸೂರು ರೋಡ್ ಮೇ 29ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಓಪನ್ ಆಗ್ತಾ ಇದೆ. ನಾನು ಬರ್ತಾ ಇದ್ದೀನಿ, ನೀವು ಎಲ್ಲರೂ ಬನ್ನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.